ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶುಕ್ರವಾರ, ಹಾಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಹಾಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವಾಗ ಟೈಮ್ ಬಂದು ನೀವು ನೋಡ್ತಿರ್ಬೋದು, ಇನ್ನು ಕಾಲು ಗಂಟೆ ಇದೆ ಹತ್ತು ಗಂಟೆಗೆ. ಪೂಜೆ ಎಲ್ಲ ಮಾಡಿದೆ. ನನ್ನ ಪೂಜೆ ಬಂದು ಯಾವಾಗಲೂ ಸಿಂಪಲ್ಲಾಗಿರುತ್ತೆ, ತೋರಿಸ್ತೀನಿ. ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ಬಂದು ಪುಳಿಯೋಗರೆ ಮಾಡಿದ್ದೀನಿ, ತಿನ್ನಬೇಕಷ್ಟೇ ಇವಾಗ. ಹಾಗೆ ನಾನು ನಿನ್ನೆ ತೊಗೊಂಡನಲ್ಲ ಅದೇ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೂಸ್ ಲೂಸ್ ಅನಿಸ್ತಿದೆ ಅಂತ ಗೊತ್ತಿಲ್ಲ, ಆಮೇಲೆ ತೋರಿಸ್ತೀನಿ ಫುಲ್ಲು ಯಾವ ಥರ ಇದೆ ಏನು ಎಲ್ಲ. ಓಕೆ, ವೇಲಂತೂ ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಇವಾಗ ಪೂಜೆ ಎಲ್ಲ ಮಾಡಿದ್ದೀನಲ್ಲ, ತೋರಿಸ್ತೀನಿ. ಇವಳು ನೋಡಿ ಸುತ್ತುತ್ತಾ ಇದ್ದಾಳೆ. ಓಕೆ ಓಕೆ ಹಾಗೆ ನೋಡಿ ಇವಾಗ ಈ ಥರ ಇದೆ. ಇಷ್ಟೇ ನಾನು ಪೂಜೆ ಮಾಡೋದು. ಈ ಸರಿ ಇದು ಕಾಮಾಕ್ಷಿ ದೀಪ ಇಟ್ಟಿದ್ದೀನಿ ಅಷ್ಟೇ. ಪ್ರತಿ ವರ್ಷ ಅದೆರಡು ಬೆಳ್ಳಿ ದೀಪ ಕಾಣಿಸ್ತಿದೆಯಲ್ಲ ಅದನ್ನು ಮಾತ್ರ ಯೂಸ್ ಮಾಡ್ತಿದ್ದೆ. ಈ ವರ್ಷ ಕಾಮಾಕ್ಷಿ ದೀಪ ಇತ್ತಲ್ಲ ಅದನ್ನು ಮುಂದೆ ಇಟ್ಟು ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕ ದೀಪಗಳನ್ನ ಇಟ್ಟಿದ್ದೀನಿ. ಇಷ್ಟೇ ನೋಡಿ, ಸಿಂಪಲ್ಲಾಗಿ ಮಾಡಿದ್ದೀನಿ. ಫ್ರೂಟ್ಸು ಇನ್ನೂ ಇದೆ. ನಾನು ದಾಳಿಂಬೆ ಹಣ್ಣು ಒಂದು, ಆ್ಯಪಲ್ ಒಂದು, ಮತ್ತು ಮರ್ಸೇಬು ಹೇಳ್ತೀವಲ್ಲ ಅದು ಒಂದು, ಮತ್ತು ಬಾಳೆಹಣ್ಣು ಒಂದೆರಡು, ಮತ್ತು ಪೈನಾಪಲ್ ಇಷ್ಟೇ ಮಾತ್ರ ಇಟ್ಟಿದ್ದೀನಿ. ಇನ್ನು ಉಳಿದಿರುವಂಥದ್ದು ನೋಡಿ, ತೋ ಉಳಿದಿರೋ ಫ್ರೂಟ್ಸ್ನೆಲ್ಲ ಇಲ್ಲಿಟ್ಟಿದ್ದೀನಿ. ಸದ್ ಅಷ್ಟು ಸಾಕು ಅಂತೇಳಿ ಅಷ್ಟೇ. ಮತ್ತು ತುಂಬ ಇಟ್ಟರೆ ಏನಾಗ್ಬಿಡುತ್ತೆ ಅಂದರೆ ಭಾರ ಆಗುತ್ತೇನೋ ಅಂತೇಳಿ ನಾನು ಇಡೋಕ್ಕೋಗಲ್ಲ. ಪ್ರತಿದಿನ ಕಳಸ ಎಲ್ಲ ಇಡಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬ ದಿನ ಅಷ್ಟೇ ಕಳಸ ಎಲ್ಲ ಇಟ್ಟಿದ್ದೀನಿ. ಇದು ದೀಪ ಉರಿತಾ ಇದೆ, ಆದರೆ ಸಣ್ಣದಾಗಿ ಉರಿತಾ ಇದೆ. ನಿಮಗೆ ಕಾಣಿಸ್ತಿದೆಯಾ ನೋಡಿ, ಸಣ್ಣದಾಗಿ ಉರಿತಾ ಇದೆ. ಫುಲ್ಲು ಎಣ್ಣೆ ಎಲ್ಲ ಹಾಕಿದ್ದೀನಿ. ಓಕೆ, ಅಷ್ಟೇ ಸಿಂಪಲ್ ಪೂಜೆ. ಈ ಕಪ್ಪಿಗೆ ಏನಿದೆ ಅದು ಹೋಗಲ್ಲ, ಏನಾದರೂ ಕ್ಲೀನ್ ಮಾಡೋಕ್ಕೆ ಹೋದರೆ ಈ ಥರ ಚಕ್ಕೆ ಚಕ್ಕೆ ಥರ ಉದ್ರೋಗ್ಬಿಡುತ್ತೆ. ಅದಕ್ಕೆ ನಾನು ಜಾಸ್ತಿ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಲೈಟಾಗಿ ಒಂದು ಬಟ್ಟೆಲಿ ಒರೆಸ್ಕೊಂಡಿರ್ತೀನಿ ಅಷ್ಟೇ. ಹಾಂ, ಓಕೆ, ಹಾಗೆ ಇಷ್ಟೇ ನನ್ನ ಪೂಜೆ, ಸಿಂಪಲ್ ಪೂಜೆ. ಮಾಡೋರು ಇನ್ನೂ ತುಂಬ ಗ್ರ್ಯಾಂಡಾಗೆಲ್ಲ ಮಾಡ್ತಾರೆ. ನಮ್ಮ ಮೈನ ಎಲ್ಲ, ನಮ್ಮ ಮೈನ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ಲು. ಈ ವರ್ಷ ಅವ್ರು ಮಾಡೋಂಗಿಲ್ಲ, ಏಕೆಂದರೆ ಗೊತ್ತಲ್ಲ ಅಪ್ಪ ಇದಾಗಿರೋದ್ರಿಂದ ಮಾಡೋ ಹಾಗಿಲ್ಲ. ನಮ್ಮ ಚೈತ್ರ ಮಾಡ್ತಾಳೆ, ಅವಳು ಕೂಡ ಸಿಂಪಲಾಗಿ ಮಾಡ್ತಾಳೆ, ಸೀರೆ ಎಲ್ಲ ಉಡಿಸ್ತಾಳೆ. ಸ್ವಲ್ಪ ಮೈನ ಅವಳಿಗಿನ್ನ ಗ್ರ್ಯಾಂಡಾಗಿ ಮಾಡ್ತಾಳೆ. ಫುಲ್ಲು ಥರ ಕ್ಯೂರಿಯಾಸಿಟಿ ಅವಳಿಗೆ, ಹೆಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಮಾಡ್ತಿರ್ತಾಳೆ. ಈ ವರ್ಷ ಮಾಡೋಂಗಿಲ್ಲ ಅಷ್ಟೇ. ಓಕೆ, ಹಾಗೆ ನಾನು ಈ ಡ್ರೆಸ್ ತೋರಿಸ್ತೀನಿ ಬನ್ನಿ.
ಓಕೆ, ಹಾಗೆ ಈ ಡ್ರೆಸ್ಸು ಈ ಥರ ಇದೆ, ಆಗ್ತಾ ಇದೆ, ಕಾಣಿಸಿದ್ಯಾ? ಈ ಥರ ವೈಟ್ ಮತ್ತು ಪಿಂಕ್ ಕಲರಲ್ಲಿ ಎಂಬ್ರಾಯ್ಡಿಂಗ್ ಇದು ಚೆನ್ನಾಗಿದೆ. ಇದು ಏನು ಹೇಳ್ತಾರೆ, ಇನ್ನೊಂದು ಪ್ರಿಂಟೆಡ್ ಆದರೂ ಕೂಡ ಚೆನ್ನಾಗಿರುತ್ತೆ. ಯಾಕೆಂದರೆ ನಾನು ಜಾಸ್ತಿ ಪ್ರಿಂಟೆಡ್ ಇಷ್ಟಪಡ್ತೀನಿ, ಯಾಕೆಂದರೆ ಪ್ರಿಂಟೆಡ್ ಹೋಗಲ್ಲ ಅಂತೇಳಿ. ಇದು ಬಂದು ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ, ನಿಮಗೆ ಕಾಣಿಸ್ಬೋದು ಎಂಬ್ರಾಯ್ಡಿಂಗು. ಹಾಗೆ ಕೈಯಲ್ಲೂ ಅಷ್ಟೇ ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ. ಕಾಲು ಪ್ಯಾಂಟು ಇದು ಬರುತ್ತೆ ನೋಡಿ, ಬಾಟಮು ತೋರಿಸ್ತೀನಿ ನಿಮಗೆ, ಕಾಣಿಸ್ತಿದ್ಯಾ? ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಈ ಬಾಟಮ್ ಏನಿದೆ ಇಲ್ಲಿ ತೋರಿಸ್ತೀನಿ ನೋಡಿ, ಈ ಬಾಟಮ್ ಏನಿದೆ ಇದಕ್ಕೂ ಅಷ್ಟೇ ಸೇಮ್ ಎಂಬ್ರಾಯ್ಡಿಂಗ್ ಬಂದಿದೆ ನೋಡಿ. ಹಾಂ, ಈ ಥರ ಇದೆ. ಮೋಹನ್ ಮಮ್ಮ ಹೇಳ್ತಾಯಿದ್ರು, ದೂರದಿಂದ ತೋರಿಸ್ತೀನಿ ರೀ. ಮೋಹನ್ ಮಮ್ಮ ಏನು ಹೇಳ್ತಿದ್ರು ಅಂದರೆ, ಈ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರಲ್ಲ ಅವರು ಬ್ಲಾಕ್ ಬ್ಲಾಕ್ ಹಾಕೊಂಡಿರ್ತಾರಲ್ವ, ಆ ಥರ ಕಾಣಿಸ್ತಿದೆ, ಇದೇನು ಡಿಸೈನ್ ಇಲ್ಲ ಅಂದಿದ್ರೆ ಅದೇ ಥರ ಕಾಣಿಸ್ತಾ ಇದ್ದೆ ಅಂತ ಹೇಳ್ತಾ ಇದ್ರು. ಯಾಕೆಂದರೆ ಇದು ಫುಲ್ಲು ಬ್ಲಾಕು ಮತ್ತು ಪ್ಯಾಂಟ್ ಫುಲ್ಲು ಬ್ಲಾಕು, ಅದರಿಂದ ಆ ಥರ ಕಾಣಿಸ್ತಿದೆಯಾ ಅಂತೇಳಿ. ಹಾಗೆ ವೇಲ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಯಾವ ಥರ ತುಂಬ ಸಾಫ್ಟ್ ಇದೆ ವೇಲು. ನಿಮಗೆ ಈ ಥರ ಹಾಕೋತೀರಾ, ಈ ಥರನೇ ಹಾಕ್ಕೊಳ್ಳಿ. ಓಕೆ, ಇಲ್ಲ ಈ ಥರ ಯೂಸ್ ಮಾಡ್ತೀರಾ, ನಿಮ್ಮ ಇಷ್ಟ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಹಾಕ್ಕೋಬೋದು. ಸಾಫ್ಟಾಗಿದೆ ವೇಲು, ಚೆನ್ನಾಗಿ ಬಂದಿದೆ. ಓಕೆ, ಹಾಗೆ ಈ ವೇಲ್ದು ಇದೆಲ್ಲ ಏನು ಬಂದಿದೆ, ಇದೇನಿದು ಸುಮ್ಮನೆ ಸ್ಟೈಲಿಗೆ ಅಷ್ಟೇ. ಇದೆಲ್ಲ ಏನಾಗುತ್ತೆ ಈ ಥರ ಮಾಡಿದ್ದಾರೆ, ನಿಮಗೆ ಕಾಣಿಸ್ತಿದ್ಯಾ? ಈ ಥರ ಮಾಡಿದ್ದಾರೆ. ಇದರಿಂದ ಇದೇನಾಗುತ್ತೆ, ಬಿಚ್ಚೋಗುತ್ತೆ, ಇದೆಲ್ಲ ಹೋಗುತ್ತೆ. ನೀವು ಯಾವ ಥರ ನೋಡ್ಕೋತೀರ ಆ ಥರ ಇದು ಇರುತ್ತೆ ಅಷ್ಟೇ, ಇಲ್ಲಾಂದರೆ ಇದೆಲ್ಲ ಹೋಗ್ಬಿಡುತ್ತೆ. ಹಾಗೆಯೇ ಇದು ಇನ್ನೊಂದು ಹೇಳಬೇಕು, ಇದು ಈ ಕಡೆ ಈ ಥರ ಡಿಸೈನ್ ಬಂದಿದೆ. ಈ ಥರ ಡಿಸೈನ್ ಅಲ್ಲ, ಇದನ್ನು ಹೊಲ್ ಹೊಲ್ದಿಲ್ಲ ಅವರು, ಈ ಕಡೆ ಮಾತ್ರ ಹೊಲ್ದಿದ್ದಾರೆ. ಅದು ಡಿಸೈನ್ಗೋಸ್ಕರ ಆ ಥರ ಬಿಟ್ಟಿದ್ದಾರಾ ಏನೋ ಗೊತ್ತಿಲ್ಲ, ಆದರೆ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಆದರೆ ಲೂಸ್ ಅನ್ನಿಸ್ತಾ ಇಲ್ಲ ನನಗೆ, ಕರೆಕ್ಟ್ ಫಿಟ್ಟಿಂಗ್ ಅಂತ ಅನ್ನಿಸ್ತಾ ಇದೆ. ಏಕೆಂದರೆ ಸ್ಮಾಲ್ ಸೈಜ್ ತರಿಸಿಲ್ಲ ನಾನು, ಮೀಡಿಯಮ್ ಸೈಜು ಅಂದರೆ ಎಮ್ ಸೈಜ್ ತರಿಸಿದ್ದೀನಿ. ಏಕೆಂದರೆ ಸ್ಮಾಲ್ ಒಂದೊಂದು ಸರಿ ಟೈಟ್ ಆಗಿಬಿಡುತ್ತೆ, ಒಂದೊಂದು ಕರೆಕ್ಟಾಗುತ್ತೆ. ನಾನು ಮೀಡಿಯಮ್ ತರಿಸಿದ್ರೆ ಏನು ಅಂದರೆ ಮತ್ತೆ ಅದನ್ನು ತೊಗೊಂಡೋಗ್ಬೇಕು ಆಂಟಿ ಹತ್ರ, ಆಲ್ಟರ್ನೇಟ್ ಮಾಡಿಸ್ಬೇಕು. ಆದ್ದರಿಂದ ನಾನು ಸ್ಮಾಲೇ ಓಕೆ ಅಂತ ಅನ್ಕೋತೀನಿ. ಒಂದೊಂದು ಸರಿ ಸ್ಮಾಲ್ ಆ ಥರ ಆಗಿಬಿಡುತ್ತೆ. ಅದರಿಂದ ಈ ಸರಿ ಮೀಡಿಯಮೇ ತರಿಸ್ದೆ, ಓಕೆ ಆಗಲಿ, ಸ್ವಲ್ಪ ಏನಾದರೂ ಒಂದೊಂದು ಆಲ್ಟರ್ನೇಟ್ ಮಾಡಿಸ್ಬೇಕು ಅಂತ ಅನ್ಸುತ್ತೆ ಅಂತಂದು ಹೋಗಿ ಮಾಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಮೀಡಿಯಮ್ ಸ ತರಿಸಿದ್ದೀನಿ. ಆದರೆ ಇದು ಮೀಡಿಯಮ್ ಬಂದು ಕರೆಕ್ಟಾಗಿದೆ ಸೈಜು ಅಷ್ಟೇ.
ಓಕೆ ಫ್ರೆಂಡ್ಸ್, ನಾನು ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿಂತೀನಿ. ಓಕೆ, ನೋಡ್ತೀನಿ, ಅದೇ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕೌಶಿ ಏನು ಬೇಕು, ಇನ್ನೂ ಅಡುಗೆ ಪ್ರಿಪರೇಷನು ಏನೂ ಮಾಡಿಲ್ಲ. ಅವನ್ನ ಕೇಳಿಬಿಟ್ಟು ಇವಾಗ ಸೀರೆ ಹಾಕ್ಕೊಂಡಿಲ್ಲ, ಸಂಜೆ ಸೀರೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟೈಮೆಲ್ಲ ಆಗುತ್ತಲ್ಲ, ಅಂದರೆ ಸೀರೆ ಉಟ್ಕೊಂಡ್ರೆ ಟೈಮೆಲ್ಲ ಆಗುತ್ತಲ್ಲ, ಅದರಿಂದ ಸೀರೆ ಉಟ್ಕೊಂಡೇ ಇಲ್ಲ ಅಷ್ಟೇ. ಡ್ರೆಸ್ ಆದರೆ ಬೇಗ ಈಸಿಯಾಗಿ ಆಗುತ್ತೆ. ಮತ್ತು ಹೊಸದು ನಿನ್ನೆ ತಾನೇ ಬಂದಿತ್ತಲ್ಲ ಇದು ಡ್ರೆಸ್, ಅದರಿಂದ ಇದೇ ಹಾಕ್ಕೊಳ್ಳೋಣ ಅಂತೇಳಿ. ಸೀರೆ ಆದರೆ ಲೇಟ್ ಆಗುತ್ತೆ ಅಂತೇಳಿ ಸಂಜೆ ಸೀರೆ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಓಕೆ, ಹಾಗೆ ಈಗ ಕೌಶಿ ಎದ್ದ ಮೇಲೆ ಏನು ಮಾಡೋದು ಮಧ್ಯಾಹ್ನ ಅಡುಗೆ, ಏನಾದರೂ ಏನದು ಒಬ್ಬಟ್ಟು ಮಾಡಲಾ ಅಥವಾ ವಡೆ ಪಾಯಸ. ಇವ್ರಿಗೆ ವಡೆ ಪಾಯಸ ಅಂದರೆ ತುಂಬ ಇಷ್ಟ. ವಡೆ ಮತ್ತು ಅಕ್ಕಿ ಪಾಯಸ ಎಲ್ಲ ಮಾಡಿದ್ರೆ ವಡೆನ ಪಾಯಸದಲ್ಲಿ ಡಿಪ್ ಮಾಡಿ ತಿನ್ನೋದಂದರೆ ತುಂಬ ಇಷ್ಟ. ಅದಕ್ಕೆ ಕೇಳಿಬಿಟ್ಟು ಅದೇ ಮಾಡ್ತೀನಿ. ಅನ್ನ ಸಾಂಬಾರು ಮತ್ತು ವಡೆ ಪಾಯಸದ ಜೊತೆಗೆ ಒಂದು ಸ್ವಲ್ಪ ಕೋಸಂಬರಿ ಮಾಡ್ತೀನಿ. ಅದ್ರ ಜೊತೆಗೆ ಬೀನ್ಸ್ ಇದೆ ನೋಡೋಣ, ಬೀನ್ಸ್ ಪಲ್ಯ ಏನಾದರೂ ಮಾಡ್ತೀನಿ ಅಷ್ಟೇ. ಸಿಂಪಲಾಗಿ ಮಾಡಿದರೆ ಏನು ಮಾಡಿದ್ರೆ ಏನಾದರೂ ಮಾಡಿದರೆ ತೋರಿಸ್ತೀನಿ ನಿಮಗೆ. ಏನಾದರೂ ಅಂದ್ರೇನು ಮಾಡ್ತೀನಿ, ಏನು ಮಾಡ್ತೀನಿ ಅದನ್ನು ಆಮೇಲೆ ತೋರಿಸ್ತೀನಿ. ಓಕೆ, ಅಡುಗೆ ಎಲ್ಲ ರೆಡಿ ಉಂಟು. ಅಡುಗೆ ಎಲ್ಲ ರೆಡಿ ಮಾಡಿ ಹಾಗೆ ಫುಲ್ಲು ಕಿಚನೆಲ್ಲ ಕ್ಲೀನ್ ಮಾಡಿದೆ, ಫುಲ್ಲು ಗಲೀಜಾಗಿತ್ತು. ಮತ್ತು ಬೆಳಿಗ್ಗೆ ತಿಂದಿದ್ದು ಪಾತ್ರೆಗಳು, ಅಂದರೆ ತಿಂಡಿ ತಿಂದಿದ್ದ ಪಾತ್ರೆಗಳು ಅದೆಲ್ಲ ಆಗಾಗೆ ಇತ್ತು, ಅದನ್ನು ಕೂಡ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ದೀನಿ. ಇವಾಗ ಏನಂದರೆ ಒಂದೇ ಒಂದು ಕೆಲಸ ಬಾಕಿ ಉಂಟು, ವಡೆ ಒಂದು ಹಾಕ್ಬೇಕಷ್ಟೇ. ಸೌತೆಕಾಯಿ ಕೌಶಿಕಲ್ಲಿ ಒಂದೆರಡು ತರಿಸಿದ್ದೆ, ಅದರಲ್ಲಿ ಅರ್ಧ ಉಳಿದಿದೆ. ಅದನ್ನು ಸಲಾಡ್ ಥರ ಕಟ್ ಮಾಡಿ ಇಟ್ಟಿದ್ದೀನಿ, ಬೇಕು ಅಂದರೆ ತಿನ್ನಲಿ ಅಂತೇಳಿ. ಹಾಗೆ ಇಲ್ಲಿ ವಡೆ ಹಿಟ್ಟಿಗೆ ಎಲ್ಲ ರೆಡಿ ಮಾಡಿ ಬಿಟ್ಟಿದ್ದೀನಿ. ಇವಾಗ ವಡೆ ಹಾಕಬೇಕು. ಖಾರ ಕಡಿಮೆ ಇದೆ ಅಂತೇಳಿ ಹಸಿಮೆಣ್ಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ಅಂದರೆ ವಡೆ ಮಾಡಬೇಕಾದ್ರೆ ಮಿಕ್ಸ್ ಮಾಡಿ ಹಾಕ್ಬೇಕು. ಹಾಗೆ ಜೀರಿಗೆ ಮರ್ತಿದ್ದೆ, ಅದಕ್ಕೆ ಈ ಥರ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ಏನದು ಸ್ವಲ್ಪ ಅಲಸಂದೆ ಕಾಳು, ಸ್ವಲ್ಪ ಕಡಲೆಬೇಳೆ ಎರಡೂ ಕೂಡ ಹಾಕಿ ಮಾಡಿರುವಂಥ ವಡೆ ಇದು. ಹಾಗೆ ಕೋಸಂಬರಿ ಕೋಸಂಬರಿ ಕೂಡ ರೆಡಿ ಇದೆ. ಏನಿದು ದಾಳಿಂಬೆ ಹಣ್ಣು ಇತ್ತು ಅಂತೇಳಿ ಅದನ್ನು ಕೂಡ ಸ್ವಲ್ಪ ಹಾಕಿದ್ದೀನಿ. ಇದು ಬಿಡಿಸಿಟ್ಟಿರೋದು ದಾಳಿಂಬೆ ಹಣ್ಣು. ಹಾಗೆ ಪಾಯಸ, ಇದು ಬಂದು ಅಕ್ಕಿ ಪಾಯಸ. ವಡೆ ಎಲ್ಲ ಮಾಡಿದ್ರೆ ನಮ್ಮ ಕಡೆ ಎಲ್ಲ ಅಕ್ಕಿ ಪಾಯಸ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ. ಆ ವಡೆನ ತಗೊಂಡು ಪಾಯಸದಲ್ಲಿ ಡಿಪ್ ಮಾಡಿ ತಿನ್ನುವಂಥದ್ದು, ಟೇಸ್ಟು ಸಖತ್ತಾಗಿರುತ್ತೆ. ಹಾಗೆ ಸ್ವಲ್ಪ ಬೀನ್ಸ್ ಇತ್ತು, ಅದಕ್ಕೆ ಸ್ವಲ್ಪ ಬೀನ್ಸ್ದು ಪಲ್ಯ ಕೂಡ ಮಾಡಿದ್ದೀನಿ. ಅದ್ರ ಜೊತೆಗೆ ಬೇಳೆ ಸಾಂಬಾರು, ಅಂದರೆ ಮಿಕ್ಸ್ಡ್ ಬೇಳೆ ಸಾಂಬಾರು ಮಾಡಿದ್ದೀನಿ. ಓಕೆ, ಇಷ್ಟ ಆಗಿದೆ. ಮತ್ತು ರೈಸ್ ಇದೆ ಇಲ್ಲಿ ನೋಡಿ, ಇದರಲ್ಲಿ ಬೆಳಿಗ್ಗೆ ಮಾಡಿರೋದು ರೈಸ್ ಹಾಗೇ ಇದೆ. ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ ತಿಂದರೆ, ಹೆಸರು ಬೇಳೆ ಕೋ ಅದು ಏನದು ಬೀನ್ಸ್ ಪಲ್ಯ ಅದೆಲ್ಲ ತಿಂದರೆ ಖಾಲಿ ಆಗಲ್ಲ. ಮತ್ತು ವಡೆ ಪಾಯಸ ಎಲ್ಲ ತಿಂತಲ್ಲ, ಅದೇ ಹೊಟ್ಟೆ ಫುಲ್ ಆಗುತ್ತೆ. ಅದಕ್ಕೆ ಮತ್ತೆ ರೈಸ್ ಮಾಡಿಲ್ಲ, ಅದೇ ಸಾಕಾಗುತ್ತೆ. ಅದು ತುಂಬ ಇದೆ, ಅದೇ ಸಾಕಾಗುತ್ತೆ ಅಂತೇಳಿ ಮತ್ತೆ ರೈಸ್ ಮಾಡಿಲ್ಲ ಅಷ್ಟೇ. ಎಣ್ಣೆ ಖಾಲಿಯಾಗಿತ್ತು ಅಂತೇಳಿ ಇವಾಗ ಅದರಲ್ಲಿ ಪ್ಯಾಕೆಟಲ್ಲಿ ಒಡೆದು ಹಾಕಿದ್ದೀನಿ. ಇವಾಗ ಏನಂದರೆ ವಡೆ ಮಾಡೋದಕ್ಕೆ ಸ್ವಲ್ಪ ಹಾಕ್ಕೋಬೇಕಷ್ಟೇ. ಓಕೆ, ಇಷ್ಟಾಗಿದೆ, ಕ್ಲೀನ್ ಆಯಿತು. ಎಲ್ಲ ಅಡುಗೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೀನಿ ಅಷ್ಟೇ. ಓಕೆ ಓಕೆ ಹಾಗೆ ಇನ್ನೊಂದೇನೆಂದರೆ ಬೆಳಕು ಇಲ್ಲಿ ಚೆನ್ನಾಗಿ ಬರುತ್ತೆ. ವಿಂಡೋ ಎಲ್ಲ ಓಪನ್ ಮಾಡಿದ್ದೀನಲ್ಲ ನೋಡಿ, ಎಷ್ಟು ಕ್ಲಾರಿಟಿ ಸಖತ್ತಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಏನಂದರೆ ಒಂದೊಂದು ಸಲ ಅನಿಸುತ್ತೆ ಇಬ್ಬರು ಮೂರು ಜನ ಇದ್ದರೆ ಆರಾಮಾಗಿ ಎಲ್ಲನೂ ಅಂದರೆ ಎಲ್ಲ ಥರದ್ದು ಐಟಮ್ಗಳೆಲ್ಲ ಮಾಡಿ ತಿನ್ಬೋದು ಅಂತ ಅನಿಸುತ್ತೆ. ನಾವಿವಾಗ ಇಬ್ಬರು ಮೂರು ಜನ ಇರೋದ್ರಿಂದ ಏನನ್ಸುತ್ತೆ ಅಂದರೆ ಎಲ್ಲನೂ ಇಷ್ಟಿಷ್ಟು ಮಾಡಬೇಕಲ್ಲ, ಹೋಗಿ ಯಾರು ಮಾಡ್ತಾರೆ. ಅವಾಗ ನನಗೇನು ಅನಿಸುತ್ತೆ ಅಂದರೆ ತುಂಬ ಜನ ಇದ್ದರೆ ಆವಾಗ ತುಂಬ ಮಾಡ್ಬೋದು, ಮತ್ತು ಅವರು ಕೂಡ ನಮಗೆ ಎಲ್ಪ್ ಮಾಡ್ತಾರೆ, ಆ ಥರ ಅನಿಸುತ್ತೆ. ನಾವು ಊರಲ್ಲೆಲ್ಲ ಹೋಗ್ತೀವಲ್ಲ ಮಳವಳ್ಳಿಯಲ್ಲಿ ಹಬ್ಬಕ್ಕೆಲ್ಲ, ಅಂಥ ಟೈಮಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡ್ತೀವಲ್ಲ, ಅವಾಗ ಎಲ್ಲ ಥರದ್ದು ಮಾಡಿರ್ತೀವಿ. ಅಂದರೆ ಈ ಥರ ನಾನು ಇಷ್ಟು ಐಟಮ್ ಏನು ಮಾಡಿದ್ದೀನಿ, ಇದ್ರ ಜೊತೆಗೆ ಒಬ್ಬಟ್ಟು ಕೂಡ ಮಾಡ್ತಿದ್ವಿ. ಅಂದರೆ ನಮ್ಮ ಪುಟ್ಟಯ್ಯವ ಎಲ್ಲ ಇದ್ರಲ್ಲ, ಅವರೆಲ್ಲ ಸೇರಿಕೊಂಡು ಹೆಚ್ಚಾಗಿ ನಮ್ಮ ಪುಟ್ಟಯ್ಯವನ್ನೇ ಮಾಡೋದು, ನಾವೆಲ್ಲ ರೆಡಿ ಮಾಡಿ ಕೊಡುವಂಥದ್ದು. ಅಂದರೆ ಕಟ್ ಮಾಡೋದು, ಈ ಕೋಸಂಬರಿ ಈ ಥರದ್ದು, ಮತ್ತು ಒಬ್ಬಟ್ಟಿಗೆ ಏನು ಬೇಕು ಅದನ್ನೆಲ್ಲ ರೆಡಿ ಮಾಡಿ ಮಾಡಿ ಕೊಡ್ತೀವಿ. ಅವರು ಮಾಡ್ತಾರೆ. ಈ ಕೋಸಂಬರಿ, ಬೀನ್ಸ್ ಪಲ್ಯ ಈ ಥರದ್ದೆಲ್ಲ ಮಾಡ್ತೀವಿ. ಒಬ್ಬಟ್ಟು ವಡೆ ಅಂದರೆ ಸ್ವಲ್ಪ ನಮ್ಮ ಅಂದರೆ ಪುಟ್ಟಯ್ಯವನ್ನೇ ಬಿಡೋದು, ನೀವೇ ಮಾಡಿ ಅಂತೇಳಿ ಅವರೇ. ಏಯ್, ನಾನೆಲ್ಲ ಬೆಕ್ಕು ಕಚ್ಚಾಡ್ತಿದ್ಯೇನೋ ಅಂತ ಅನ್ಕೋಬಿಟ್ಟೆ. ನಾವೇನು ಮಾಡೋದು ಅಂದರೆ ನಮ್ಮ ಪುಟ್ಟಯ್ಯವನ್ನೇ ಬಿಡೋದು. ಒಬ್ಬಟ್ಟಂತೂ ನಮ್ಗೆ ಸರಿಯಾಗಿ ಬರಲ್ಲ, ಒಂದು ಸರಿ ಚೆನ್ನಾಗಿ ಬಂದರೆ ಒಂದು ಸರಿ ಚೆನ್ನಾಗಿ ಬರಲ್ಲ, ಅದಕ್ಕೆ ಅವ್ರನ್ನೇ ಬಿಡ್ತೀವಿ. ವಡೆನೂ ಅಷ್ಟೇ, ಅವ್ರು ಚೆನ್ನಾಗಿ ಮಾಡ್ತಾರೆ ವಡೆ ಒಬ್ಬಟ್ಟು ಈ ಥರದ್ದೆಲ್ಲ, ಅದಕ್ಕೆ ಅವ್ರನ್ನೇ ಬಿಡೋದು. ನಾವೇನಿದ್ರು ರೆಡಿ ಮಾಡಿ ಮಾಡಿ ಕೊಡೋದು. ಆವಾಗ ಅನಿಸುತ್ತೆ ಈ ಥರ ಟೈಮಲ್ಲಿ, ಅಂದರೆ ಮೂರು ಜನ ಇರ್ತೀವಲ್ಲ ಅಂಥ ಟೈಮಲ್ಲಿ ಎಲ್ಲರೂ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಎಲ್ಲರೂ ಇದ್ದಾಗ ಇಬ್ಬರು ಇದ್ದರೆ ಏನೋ ಒಂದೊಂದು ಇಷ್ಟಿಷ್ಟು ಮಾಡ್ಬೋದು, ಎಲ್ಲರಿಗೂ ಮಾಡಬೇಕಲ್ಲ ಅಂತ ಹಂಗನ್ಸುತ್ತೆ. ಆ ಥರ ಇದ್ದರೆ ಈ ಥರ ಅನಿಸುತ್ತೆ, ಈ ಥರ ಇದ್ದರೆ ಆ ಥರ ಅನಿಸುತ್ತೆ, ಆ ಥರ. ಓಕೆ ಫ್ರೆಂಡ್ಸ್, ಹಾಗೆ ವಿಡಿಯೋನ ಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಟೈಮ್ ಬಂದು ಒಂದು ಇಪ್ಪತ್ತು, ಇನ್ನೊಂದು ಹತ್ತು ನಿಮಿಷ ಬಿಟ್ಟು. ಬೆಳಿಗ್ಗೆಯಿಂದ ರೆಸ್ಟೇ ಮಾಡಿಲ್ಲ ನಾನು, ಆರಾಮಾಗಿ ಆರಾಮಾಗಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದ್ದೀನಿ. ಇವನು ಹನ್ನೆರಡುವರೆಲ್ಲಿ ಹೋಗ್ಬಿಟ್ಟು ನುಗ್ಗೆಕಾಯಿ ಎಲ್ಲ ಇರಲಿಲ್ಲ, ನುಗ್ಗೆಕಾಯಿ ಮತ್ತು ಸೌತೆಕಾಯಿ ಇರಲಿಲ್ಲ, ಅದನ್ನು ಹೋಗಿ ಕಳಿಸಿದ್ದೆ, ಅದು ತೊಗೊಬಂದು ಅದು ತಂದಮೇಲೆ ಕೋಸಂಬರಿ ಮತ್ತು ಬೇಳೆ ಸಾಂಬಾರೆಲ್ಲ ಮಾಡಿದ್ದು. ಇನ್ನೊಂದು ಹತ್ತು ನಿಮಿಷ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬಂದು ವಡೆ ಮಾಡ್ತೀನಿ. ಅಷ್ಟೊತ್ತಿಗೆ ಮೋಹನ್ ಮಾಮ ಕೂಡ ಬರ್ತಾರೆ. ಈ ಥರ ಇತ್ತು. ಓಕೆ, ವಿಡಿಯೋನ ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವಾಟ್ಸಪ್ಗೆ ಹೋಗಿ ನೋಡಬೇಕು ಇವಾಗ ಯಾರೆಲ್ಲ ಯಾವ ಥರ ಲಕ್ಷ್ಮಿನ ಕೂರಿಸಿದ್ದಾರೆ ಅಂತ ಹೇಳಿ. ಒಂಥರ ಖುಷಿಯಾಗುತ್ತೆ. ಒಬ್ಬೊಬ್ಬರು ಚೆನ್ನಾಗಿ ಗ್ರ್ಯಾಂಡ್, ಒಬ್ರಿಗಿನ್ನ ಒಬ್ಬರು ಚೆನ್ನಾಗಿ ಮಾಡಿರ್ತಾರೆ ಮಾತ್ರ. ಒಬ್ಬರು ಚೆನ್ನಾಗಿ ಮಾಡಿರ್ತಾರೆ, ಒಬ್ಬರು ಚೆನ್ನಾಗಿ ಮಾಡಿಲ್ಲ ಅಂತಲ್ಲ. ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ವರಮಹಾಲಕ್ಷ್ಮಿನ ಕೂರಿಸಿ, ಲಕ್ಷ್ಮಿನ ಸೀರೆ, ಒಬ್ಬೊಬ್ಬರು ಸೀರೆ ಉಡ್ಸಿರ್ತಾರೆ, ಒಬ್ಬರು ಸೀರೆ ಉಡ್ಸಿರಲ್ಲ, ಒಬ್ಬೊಬ್ಬರು ಎಲ್ಲ ಥರದ್ದು ತಿಂಡಿಗಳೆಲ್ಲ ಮಾಡಿ, ಅಂದರೆ ಅವರ ಒಂದು ಅನುಕೂಲಕ್ಕೆ ತಕ್ಕಂಗೆ ಮಾಡಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿರ್ತಾರೆ. ನೋಡಿಕೊಂಡು ಕೂರ್ತೀನಿ ಸ್ವಲ್ಪ ಹೊತ್ತು, ಖುಷಿಯಾಗುತ್ತೆ ಅದನ್ನೆಲ್ಲ ನೋಡುವಾಗ. ಓಕೆ, ನಮ್ಮ ಮನೆ ವರಮಹಾಲಕ್ಷ್ಮಿ ಈ ಥರ ಇರುತ್ತೆ ಅಷ್ಟೇ. ಓಕೆ, ಬಿಸಿಲು ಇವತ್ತು ಚೆನ್ನಾಗಿದೆ. ಬೆಳಿಗ್ಗೆ ಸ್ವಲ್ಪ ಮೋಡ ಇತ್ತು, ಮಳೆ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ ಮಳೆ ಏನಿಲ್ಲ. ಓಕೆ, ಹ್ಞೂ ಹಿಂಗೆ ಇರಲಿ. ರಾತ್ರಿ ಬೇಕಾದ್ರೆ ಮಳೆ ಬರಲಿ, ಇವಾಗ ಬೇಡ ಮಳೆ. ಓಕೆ
ಹ್ಞೂ
ಕಶಿ, ನನ್ನ ಡ್ರೆಸ್ ಚೆನ್ನಾಗಿದೆಯಾ?
ಹ್ಞೂ
ಇದು ಅಯ್ಯಪ್ಪ ಸ್ವಾಮಿಗೆ ಹೋಯ್ತಲ್ಲ ಹಂಗೆ ಕಾಣಿಸ್ತೀನ ನಾನು?
ಏನಿಲ್ಲ ಏನಿಲ್ಲ
ಹಾಂ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋದ್ರಿಂದ ಹಂಗೆ ಅನಿಸುತ್ತೆ ಅಷ್ಟೆ.
ಅನ್ಸುತ್ತೆ ಅಷ್ಟೆ. ಹ್ಞೂ
ಇದೇನಿಲ್ಲ, ಇವು ಎಂಬ್ರಾಯ್ಡಿಂಗ್ ಏನಿದೆ ಇದೇನೂ ಇಲ್ಲ ಅಂದಿರ ಹಂಗೆ ಕಾಣಿಸ್ತಿತ್ತೇನೋ ಅಲ್ವಾ?
ಇರ್ಬೋದು
ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಅಲ್ವಾ?
ಹಾಗೆ
ಪ್ಯಾಂಟ್ ಬೇರೆ ಕಲರ್ ಕೊಡಬೇಕಿತ್ತು, ಪಿಂಕು ಆ ಥರ. ಎರಡು ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋದ್ರಿಂದ ಆ ಥರ ಕಾಣಿಸ್ತೀನಿ.
ಅಷ್ಟೆ.
ಓಕೆ, ನಾನು ಒಂದು ಹತ್ತು ನಿಮಿಷ ವಾಟ್ಸಪ್ಪು ಸ್ಟೇಟಸ್ ಎಲ್ಲ ನೋಡಿಕೊಂಡು, ಯಾರೆಲ್ಲ ಚೆನ್ನಾಗಿ ಲಕ್ಷ್ಮಿ ಕೂರಿಸಿದ್ದಾರೆ ಅಂತೆಲ್ಲ ನೋಡಿಕೊಂಡು, ಆಮೇಲೆ ಅಷ್ಟೊತ್ತಿಗೆ ಟೈಮು ಕೂಡ ಆಯಿತು. ಮತ್ತು ವಡೆ ಎಲ್ಲ ಮಾಡಿಬಿಟ್ಟು ಅಷ್ಟೊತ್ತಿಗೆ ವಡೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಮೋಹನ್ ಮಾಮ ಕೂಡ ಬಂದರು. ಅಂದರೆ ಅವರಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಅವರಿಗೆ ರಜೆ ಇಲ್ಲ, ಯಾವ ವರ್ಷವೂ ಅಷ್ಟೇ ಅವ್ರಿಗೆ ರಜೆ ಬರಲ್ಲ, ರಜೆ ಸಿಗೋದು ಇಲ್ಲ. ಅವತ್ತು ಆಫೀಸ್ ಇರುತ್ತೆ ಅಷ್ಟೇ. ಆಮೇಲೆ ಅವ್ರು ಬಂದಮೇಲೆ ನಾನು ಊಟಕ್ಕೆ ಕೊಡ್ತಾಯಿದ್ದೀನಿ. ಹಾಗೆ ಅಡಿಕೆದು ಪ್ಲೇಟ್ಗಳೆಲ್ಲ ಇತ್ತು. ಪ್ಲೇಟ್ ಅನ್ನೋದಕ್ಕಿಂತ ಇದು ತಟ್ಟೆ ಅಂತ ಹೇಳ್ಬೋದು, ದೊಡ್ಡ ದೊಡ್ಡದಾಗಿದೆ. ಇದಕ್ಕೇ ಇದು ಸುಮಾರಿದೆ, ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೆ. ಹಾಗೆ ನಾನು ಕೋಸಂಬರಿ, ಬೀನ್ಸ್ ಪಲ್ಯ ಮತ್ತು ಅದ್ರ ಜೊತೆಗೆ ಸೌತೆಕಾಯಿ, ಕ್ಯಾರೆಟು ಮತ್ತು ವಡೆ ಪಾಯಸ ಹಾಕ್ಕೊಟ್ಟೆ. ಫಸ್ಟು ನಾವೆಲ್ಲ ಹೇಗೆ ಅಂದರೆ ಫಸ್ಟು ವಡೆ ಪಾಯಸ ಎಲ್ಲ ತಿಂದ್ಬಿಟ್ಟು ಆಮೇಲೆ ಅನ್ನ ಸಾಂಬಾರು ಹಾಕ್ಕೊಂಡು ಊಟ ಮಾಡುವಂಥದ್ದು, ಆ ಥರ ನಾವು ಜಾಸ್ತಿ ತಿಂತೀವಿ. ಅದಕ್ಕೆ ಫಸ್ಟು ಈ ಥರ ಹಾಕ್ಕೊಟ್ಟೆ. ಇದೆಲ್ಲ ತಿಂದಾದಮೇಲೆ ಆಮೇಲೆ ನಾನು ಅವರಿಗೆ ರೈಸ್ ಮತ್ತು ಸಾಂಬಾರು ಹಾಕ್ಕೊಟ್ಟಿದ್ದು. ಏಕೆಂದರೆ ಫಸ್ಟೇ ಅಂದರೆ ಇದ್ರ ಜೊತೆಗೆ ಫಸ್ಟ್ ಅನ್ನೋದಕ್ಕಿಂತ ಇದ್ರ ಜೊತೆಗೆ ನಾವು ಅನ್ನ ಸಾಂಬಾರೆಲ್ಲ ಹಾಕ್ಕೊಟ್ಬಿಟ್ರೆ ಏನಾಗುತ್ತೆ ಅಂದರೆ ಫುಲ್ಲು ಸ್ವೀಟು ಈ ಕಡೆ ಅನ್ನ ಸಾಂಬಾರು ಎರಡು ಮಿಕ್ಸ್ ಮಾಡಿಬಿಟ್ರೆ ಅದು ಒಂಥರ ಇಷ್ಟ ಆಗಲ್ಲ. ಅದಕ್ಕೆ ಇದನ್ನೆಲ್ಲ ತಿನ್ಕೊಳ್ಳಿ, ತಿಂದಾದಮೇಲೆ ಅನ್ನ ಸಾಂಬಾರು ಹಾಕ್ಕೊಡೋಣ ಅಂದ್ಬಿಟ್ಟು ಇವ್ರು ತಿಂದಾದಮೇಲೆ ನಾನು ಊಟ ಮಾಡಿದ್ದು. ಯಾಕೆಂದರೆ ನಾವು ವಡೆ ಎಲ್ಲ ಮಾಡಬೇಕಾದ್ರೆ ಒಂದೊಂದು ತೊಗೊಂಡು ತೊಗೊಂಡು ಟೇಸ್ಟ್ ಮಾಡಿಬಿಟ್ಟಿರ್ತೀವಿ, ಅದರಿಂದ ಹೊಟ್ಟೆ ಫುಲ್ಲಾಗಿರುತ್ತೆ, ಏನು ಊಟ ಬೇಕು ಅಂತಲೇ ಇರೋದಿಲ್ಲ. ಆಮೇಲೆ ಇವ್ರದ್ದೆಲ್ಲ ಆದಮೇಲೆ ಆಮೇಲೆ ನಾನು ಹಾಕ್ಕೊಂಡು ಊಟ ಮಾಡಿದ್ದು. ಚೆನ್ನಾಗಿತ್ತು ವಡೆ ಪಾಯಸ ಎಲ್ಲ ಚೆನ್ನಾಗೂ ಬಂದಿತ್ತು, ಚೆನ್ನಾಗೂ ಆಗಿತ್ತು. ನಾನು ಇದು ಅಲಸಂದೆ ಕಾಳು ಮತ್ತು ಸ್ವಲ್ಪ ಕಡಲೆಬೇಳೆ ಎರಡೂ ಮಿಕ್ಸ್ ಮಾಡಿದ್ದೆ. ಬರೀ ಅಲಸಂದೆ ಕಾಳು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಸಾಫ್ಟ್ ಅನಿಸ್ತಾ ಇರುತ್ತೆ, ಅದಕ್ಕೆ ಎರಡೂ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಮಾಡಿದೆ, ಚೆನ್ನಾಗಾಗಿತ್ತು. ಆಮೇಲೆ ನಾನು ಕೂಡ ಊಟ ಎಲ್ಲ ಮಾಡಿದೆ.
ಒಳಗಡೆ ಹೋಗು, ಹೊರಗಡೆ ಬಾ, ಒಳಗಡೆ ಹೋಗು, ಹೊರಗಡೆ ಬಾ, ಒಳಗಡೆ ಹೋಗು, ಹೊರಗಡೆ ಬಾ.
ಹಾಂ, ಇವಾಗ ಪೂಜೆ ಮಾಡಿ ಬಂದೆ. ಹಾಗೆ ಇದು ಸೀರೆ ಉಟ್ಕೊಂಡಿದ್ದೀನಿ, ಇದು ಸೆಕೆಂಡ್ ಟೈಮ್ ಉಟ್ಕೊಂಡಿರೋದು. ಕ್ಲಾರಿಟಿ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ, ಯಾಕೆಂದರೆ ಆಪೋಸಿಟಲ್ಲಿ ಕ್ಯಾಮ್ರಾ ಇಟ್ಕೊಂಡಿರೋದ್ರಿಂದ. ಓಕೆ, ಹಾಂ, ಈ ಥರ ಉಂಟು. ಇದೇನಂದರೆ ಇದ್ರ ಬಗ್ಗೆ ಹೇಳಬೇಕು ಅಂತಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ಈ ಥರ ಸ್ಯಾರಿ ಟ್ರೆಂಡಿಂಗಲ್ಲಿತ್ತು. ಈ ಸ್ಯಾರಿ ಏನಂದರೆ ಈ ಡಿಸೈನ್ ಬಂದಿದೆ ನೋಡಿ, ಈ ಡಿಸೈನಿಂದ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ. ನನಗೆ ಕ್ಯಾಮ್ರಾ ಕ್ವಾಲಿಟಿನೇ ಬರ್ತಿಲ್ಲ, ಒಂದು ನಿಮಿಷ. ಓಕೆ, ಈ ಕಡೆ ಇಟ್ಕೊಂಡಿದ್ದೀನಿ. ಈ ಕಡೆ ಇಟ್ಕೊಂಡ್ರೆ ಕ್ಲಾರಿಟಿ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಲೈಟ್ ಈ ಕಡೆ ಇರೋದ್ರಿಂದ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಅಂತ. ಓಕೆ, ಹಾಗೆ ಏನಂದರೆ ಈ ಸೀರೆ ಟ್ರೆಂಡಿಂಗಲ್ಲಿತ್ತ, ಚೆನ್ನಾಗಿದೆ ಸೀರೆ ಕ್ವಾಲಿಟಿ ಅಂತೂ ಚೆನ್ನಾಗಿದೆ. ಡಬ್ಬಲ್ ಕಲರು ನೀವು ನೋಡ್ತಿರ್ಬೋದು, ಡಬ್ಬಲ್ ಕಲರ್ ಕಾಣಿಸುತ್ತೆ, ಚೆನ್ನಾಗಿದೆ. ಆದರೆ ಏನಂದರೆ ಇದು ನಾನು ಸೆಕೆಂಡ್ ಟೈಮು ಉಡ್ತಾ ಇರೋದು ಈ ಸೀರೆನ. ಈ ಡಿಸೈನ್ ಬಂದು ಈ ಡಿಸೈನು ಇಲ್ಲಿ ಬರುತ್ತೆ ನೋಡಿ, ಈ ಪ್ಲೇಸಲ್ಲಿ ಈ ಡಿಸೈನ್ ಬಂದಿರೋದ್ರಿಂದ ಈ ತೋಳು ಏನಾಗುತ್ತೆ, ನಾವು ಈ ಥರ ಇಟ್ಕೊಂಡಿರ್ತೀವಿ ನೋಡಿ, ಈ ಥರ ಇದು ಈ ಥರ ಮಾಡ್ತಾ ಇರ್ತೀವಿ ನೋಡಿ, ಈ ಥರ ಮಾಡೋದ್ರಿಂದ ಈ ಡಿಸೈನ್ ಬಂದು ಇಲ್ಲಿರೋ ಏನಿದೆ ಇದು ಇದು ಒಂಥರ ಏನು ಹೇಳ್ತಾರೆ, ಈ ಥರ ನಿಮಗೆ ಕಾಣಿಸ್ತಿದೆಯಾ, ಇದನ್ನೆಲ್ಲ ಕಿತ್ತಾಕತ್ತೆ. ಡಿಸೈನ್ ಇಲ್ಲ ಅಂದಿದ್ರೆ ಓಕೆ, ಡಿಸೈನ್ ಇರೋದ್ರಿಂದನೇ ಈ ಇದೇನಾಗುತ್ತೆ, ಇದು ಬ್ಲೌಸಿಗೆ ಅಂದರೆ ಇದು ಬಟ್ಟೆಗೆ ಟಚ್ ಆಗಿ ಟಚ್ ಆಗಿ ಈ ಥರ ನೋಡಿ ಈ ಥರ ಆಗುತ್ತೆ. ಇದು ಸೆಕೆಂಡ್ ಟೈಮ್ ಆಗ್ತಿರೋದು. ಈ ಥರ ಆಗ್ಬಿಡುತ್ತೆ ಈ ಥರ ಸ್ಯಾರಿ. ನನ್ನ ಪ್ರಕಾರ ಈ ಥರ ಆಗಿದೆ. ತಗೊಳ್ಳೋದು ಬಿಡೋದು ನಿಮ್ಮಿಷ್ಟ. ಒನ್ ಟೈಮಿಗೆ ಈ ಥರ ಎಲ್ಲ ಆಗೋಗಿದೆ. ಇನ್ನು ಎರಡು ಮೂರು ಬಾರಿ ಅಷ್ಟೇ ಹಾಕ್ಬೋದು, ಅದಾದಮೇಲೆ ಇದು ಹಾಂ ಅಷ್ಟೇ ಬಿಸಾಕೋದಷ್ಟೆ. ಯಾಕೆಂದರೆ ಈ ಡಿಸೈನಿಂದನೇ ಬ್ಲೌಸ್ ಸಹ ಹಾಳಾಗೋದು, ಇಲ್ಲ ಅಂದಿದ್ರೆ ಚೆನ್ನಾಗಿರ್ತಿತ್ತು. ಓಕೆ, ಹಾಗೆ ಇದು ಒಂದು ಆನ್ಲೈನಲ್ಲಿ ಇದೊಂದು ಸರ ಬುಕ್ ಮಾಡಿದೆ, ಚೆನ್ನಾಗಿದೆ. ಹಾಗೆ ಇದನ್ನು ಸುಮ್ಮನೆ ಹಾಕ್ಕೊಂಡೆ ಅಷ್ಟೇ, ಬಂದಿತ್ತಲ್ಲ ಅಂತೇಳಿ. ಜಸ್ಟು ಒಂದು ಬೆಳಿಗ್ಗೆನೇ ಬಂತು, ಕರೆಕ್ಟ್ ಬೆಳಿಗ್ಗೆ ಬಂತು. ಆದರೆ ಹಾಗೆ ಇದಕ್ಕೆ ಮ್ಯಾಚ್ ಆಗಲ್ಲ, ಯಾಕೆಂದರೆ ಇದು ಗೋಲ್ಡು ಇದು ಗೋಲ್ಡು, ಅದರಿಂದ ಮ್ಯಾಚ್ ಆಗೋದಿಲ್ಲ. ಅದಕ್ಕೆ ಇದನ್ನು ತೆಗೆದು ನಾನು ತೋರಿಸ್ತೀನಿ. ಇದು ಬಂದು ಒನ್ ಫಾರ್ಟಿ ಫೋರು ಏನೋ ಇದೆ. ವೆಯ್ಟ್ ಇಲ್ಲ, ವೆಯ್ಟ್ ಲೆಸ್ ಇದು, ಸ್ವಲ್ಪನೂ ಕೂಡ ವೆಯ್ಟ್ ಇಲ್ಲ. ಚೆನ್ನಾಗಿದೆ ಡಿಸೈನು. ಅವಾಗೆಲ್ಲ ಹಿಂದೆ ಎಲ್ಲ ಈ ಥರ ಡಿಸೈನ್ ಎಲ್ಲ ಲಾಂಗ್ ಸರ ಅಂದರೆ ಈ ಥರನೇ ಡಿಸೈನ್ ಮಾಡಿಸ್ತಾ ಇದ್ದಿದ್ದು ನೀವು ನೋಡ್ತಿರ್ಬೋದು. ಇದನ್ನು ಶಾರ್ಟ್ಸ್ ವೀಡಿಯೋಲು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಈ ಥರ ಡಿಸೈನಲ್ಲಿ ಮಾಡಿಸ್ತಾಯಿದ್ರು. ಅದಕ್ಕೆ ನನಗೆ ಸ್ವಲ್ಪ ಇಷ್ಟ ಆಯಿತು. ಅಂದರೆ ಈ ಕಲರ್ ಬಿಟ್ಟು, ಅಂದರೆ ಗೋಲ್ಡ್ ಕಲರ್ ಸ್ಯಾರಿ ಬಿಟ್ಟು ಬೇರೆ ಯಾವುದೇ ಕಲರ್ಗೂ ಕೂಡ ಇದನ್ನು ಹಾಕೋಬೋದು ನೀವು. ಓಕೆ, ಈ ಥರ ಇದೆ. ಶಾರ್ಟ್ಸ್ ವೀಡಿಯೋದಲ್ಲೂ ಹಾಕಿದ್ದೀನಿ, ಬೇಕಾದ್ರೆ ನೋಡ್ಬೋದು. ಇದು ಮಧ್ಯೆ ಮಧ್ಯೆ ಒಂದು ಸ್ಟೋನ್ ಇದೆ. ನೈಟ್ ಟೈಮ್ ಯೂಸ್ ಮಾಡಿದ್ರೆ ಈ ಸ್ಟೋನ್ ಏನಾಗುತ್ತೆ, ಶೈನಿಂಗ್ ಬರುತ್ತೆ, ಒಂಥರ ಹೊಳೆಯೋ ಥರ. ಈ ಥರ ಮಾಡಿದ್ರೆ ಸ್ವಲ್ಪ ಶೈನಿಂಗ್ ಬರುತ್ತೆ ಅಷ್ಟೇ, ತುಂಬ ಏನು ಶೈನಿಂಗ್ ಬರಲ್ಲ. ಅಂದರೆ ತುಂಬ ಲಾಂಗ್ ಇದೆ. ಹ್ಞೂ ಕಾಣಿಸ್ತಿದೆಯಾ? ತುಂಬ ಲಾಂಗ್ ಇದೆ ಇದು. ನನಗೆ ಇಲ್ಲಿ ತನಕ ಬರುತ್ತೆ ಅಷ್ಟೇ. ಚೆನ್ನಾಗಿದೆ. ಇದಕ್ಕೆ ಒಂದೊಂದಕ್ಕೆ ಥ್ರೆಡ್ ಬರುತ್ತೆ, ಇದಕ್ಕೆ ಥ್ರೆಡ್ ಬಂದಿಲ್ಲ. ಈ ಥರ ಕೊಂಡಿ ಅಂತ ಹೇಳ್ತೀವಿ ನಮ್ಮ ಕಡೆ, ಆ ಥರ ಬಂದಿದೆ. ಓಕೆ, ಒಂದು ಫಿಫ್ಟಿ ಅಂದ್ಕೊಳ್ಳಿ, ಒನ್ ಫಿಫ್ಟಿಗೆ ಇದನ್ನು ಆರಾಮಾಗಿ ತೊಗೋಬೋದು. ಮತ್ತು ನೀವು ಏನು ಮಾಡಬೇಕು ಗೊತ್ತಾ, ಈ ಥರ ಚೈನೆಲ್ಲ ತೊಗೊಂಡೋಗ್ಬೇಕಾದ್ರೆ ನಾನು ಒಂದು ಹಾಗೆ ಹಾಳು ಮಾಡಿಬಿಟ್ಟಿದ್ದೀನಿ. ನಾವೇನು ಮಾಡ್ತೀವಿ ಅಂದರೆ, ಈ ಥರ ಕವರಲ್ಲಿ ಬಂದಿತ್ತಲ್ವ, ನಾವು ಈ ಥರ ಕವರ್ಗೆ ಹಾಕ್ಕೊಂಡು ಈ ಥರ ಹಾಕ್ಕೊಳ್ಳಿ ಕವರಿಗೆ. ಓಕೆ, ಕವರ್ಗೆ ಹಾಕ್ಕೊಂಡು ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ಹೀಗೆ ತೊಗೊಂಡೋಗ್ತೀವಿ. ಅಂದರೆ ಬ್ಯಾಗಲ್ಲಿ ಇಟ್ಕೊಂಡಿರ್ತೀವಿ. ಬ್ಯಾಗಲ್ಲಿ ಇಟ್ಟಾಗ ನಾವೇನು ಮಾಡ್ತೀವಿ, ಇದ್ರ ಜೊತೆಗೆ ಎಕ್ಸ್ಟ್ರಾ ಲಗೇಜ್ಗಳು ಅದು ಇದೆಲ್ಲ ತುಂಬಿಟ್ಟಿರ್ತೀವಿ. ಅವಾಗ ಏನಾಗುತ್ತೆ, ಈ ಥರದ್ದೆಲ್ಲ ಸ್ವಲ್ಪ ಕಟ್ಟಾಗೋ ಚಾನ್ಸು ಜಾಸ್ತಿ ಇರುತ್ತೆ. ನಂದು ಕಟ್ಟಾಗಿದೆ. ಅದರಿಂದ ನೀವೇನು ಮಾಡಿ, ಇದಕ್ಕೆ ಇದು ಇದ್ರೊಳಗಡೆ ಹಾಕ್ಬಿಟ್ಟು ನೀವು ಇದನ್ನು ನೀವು ಮತ್ತೆ ಯಾವುದಾದ್ರು ಒಂದು ಬಾಕ್ಸು, ಪ್ಲಾಸ್ಟಿಕ್ ಬಾಕ್ಸು, ಈ ಥರ ಡಬ್ಬನೋ ಯಾವುದಾದ್ರೂ ಡಬ್ಬ ಇದ್ರ ಮೇಲೆ ಇವಾಗ ಇದ್ರೊಳಗಡೆ ಹಾಕ್ಬಿಟ್ಟು, ಸಾರಿ ಇದ್ರೊಳಗಡೆ ಕ್ರೀಮ್ ಇದೆ, ಕ್ರೀಮ್ ಇದೆ, ಬೇರೆದಕ್ಕೆ ಹಾಕಿ ತೋರಿಸ್ತೀನಿ. ಇದು ಒಂದು ಬಾಕ್ಸ್ ಇದೆ ಅಂದ್ಕೊಳ್ಳಿ. ಈ ಥರದ್ದು ಒಂದು ಪ್ಲಾಸ್ಟಿಕ್ ಬಾಕ್ಸ್ ತೊಗೊಳ್ಳಿ. ಇದು ಯಾವುದೋ ಬೇರೆ ಬಾಕ್ಸು, ಇದೊಂದು ಸ್ವಲ್ಪ ಚೆನ್ನಾಗಿದೆ. ಇದು ಪ್ಲಾಸ್ಟಿಕ್ ಬಾಕ್ಸ್ ಈ ಥರ ಸಿಗುತ್ತೆ. ಈ ಥರದ್ದು ತೊಗೊಂಡು ಈ ಥರ ಪ್ಯಾಕ್ ಮಾಡಿ ಅದನ್ನು ಈ ರೀತಿ ಇಟ್ಕೊಂಡು ಮತ್ತು ಈ ರೀತಿ ಕ್ಲೋಸ್ ಮಾಡಿ ತೊಗೊಂಡೋದ್ರೆ ಆವಾಗ ಏನಾಗುತ್ತೆ, ನಾವು ಎಷ್ಟೇ ಏನೇ ಇದ್ರ ಒಳಗಡೆ ಇದ್ರ ಮೇಲೆ ಲಗೇಜ್ ಇಟ್ರು ಅದು ಚೈನು ಏನೇ ಇದ್ರೂ ಹಾಳಾಗಲ್ಲ. ಯಾವುದೇ ಆರ್ಟಿಫಿಷಿಯಲ್ ಇರ್ಬೋದು, ಗೋಲ್ಡಿಗಾದರೆ ಬಾಕ್ಸ್ ಬಂದಿರುತ್ತೆ ಬಿಡಿ, ಗೋಲ್ಡ್ ಬಾಕ್ಸು. ಆದರೆ ಇದಕ್ಕೆ ಗೋಲ್ಡ್ ಬಾಕ್ಸ್ ಎಲ್ಲ ಏನು ಬಂದಿರಲ್ಲ. ಅದರಿಂದ ಈ ಥರ ಬಾಕ್ಸ್ನ ಈ ಥರ ಬಾಕ್ಸಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ಗಳು ತುಂಬ ಸಿಗುತ್ತೆ. ಈ ಥರ ಚಿಕ್ಕ ಚಿಕ್ಕದು ಸ್ವಲ್ಪ ಕ್ವಾಲಿಟಿ ಇರೋದೆಲ್ಲ ಸಿಗುತ್ತೆ. ಆ ಥರದಕ್ಕೆ ಈ ಥರ ಲಾಂಗ್ ಚೈನು, ಇಯರಿಂಗ್ಸು, ಈ ಥರ ಇಯರಿಂಗ್ಸು ಅಷ್ಟೇ ನೀವು ಆ ಥರ ಹಾಕಿ ತೊಗೊಂಡೋದ್ರೆ ಬಾಳಿಕೆ ಬರುತ್ತೆ, ಕಟ್ಟಾಗೋದು ಆ ಥರದ್ದೆಲ್ಲ ಆಗಲ್ಲ. ಓಕೆ ಓಕೆ ಹಾಗೆ ಇದ್ರ ಬಗ್ಗೆ ಹೇಳ್ತೀನಿ. ಈಗ ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ವಿ ನೋಡಿ, ನಾಮಕರಣ ಫಂಕ್ಷನ್ಗೆ. ಅಲ್ಲಿ ಇದನ್ನು ಕೊಟ್ಟಿದ್ರು. ನಾನು ಅಂದ್ಕೊಂಡೆ ಫಸ್ಟು ಊಟ ಮಾಡಬೇಕಾದ್ರೆ ಕೊಡ್ತಲ್ಲ, ಏನೋ ಸ್ವೀಟ್ ಗೀಟ್ ಇರುತ್ತೆ ಅಂತ ಅಂದ್ಕೊಂಡೆ. ಮಕ್ಕಳಿಗೆ ಮನೆಗೆ ಬಂದ್ಬಿಟ್ಟು ಏನೋ ಸ್ವೀಟ್ ಇರ್ಬೋದು ನೋಡ್ರು ಅಂತಂದರೆ, ಅಮ್ಮ ಸ್ವೀಟ್ ಅಲ್ಲ ಅಂತೇಳಿ ಈ ಥರ ಬಾಕ್ಸ್ ಒಳಗಡೆ ಒಂದು ತುಳಸಿ ಗಿಡ ಬಂದಿದೆ. ಅಂದರೆ ಅದು ಸಿಲ್ವರಾ ಇಲ್ಲ ಜಪಾನ್ ಏನಂತ ಹೇಳಿ ಜಪಾನ್ ಸಿಲ್ವರ್ ಅಂತೇನೇನೋ ಬರುತ್ತಲ್ಲ ನೋಡಿ, ಅದ ಏನೋ ಗೊತ್ತಿಲ್ಲ, ಅದು ಇನ್ನೊಂದ್ಸರಿ ತೋರಿಸ್ತೀನಿ. ಅಲ್ಲಿದೆ ಅದ ಏನೋ ಗೊತ್ತಿಲ್ಲ ನನಗೂ. ಆ ಥರ ಬಂದಿದೆ, ಅದು ಬಂದಿದೆ, ಅದನ್ನು ಅಲ್ಲಿ ಇಟ್ಟಿದ್ದೀನಿ. ನೋಡಿದ್ರೆ ಡಬ್ಬ ಈ ಥರ ಇದೆ, ನೋಡಿದ್ರೆ ಒಳಗಡೆ ಆ ಥರ ಇದೆ. ಜರ್ಮನ್, ಸಾರಿ ಜಪಾನ್ ಅಲ್ಲ, ಜರ್ಮನ್ ಸಿಲ್ವರ್ ಅದು ಇದ್ರೊಳಗಡೆ ಹಾಕಿ ಕೊಟ್ಟಿದ್ರು. ಚೆನ್ನಾಗಿದೆ ಬಾಕ್ಸು. ಅದಕ್ಕೆ ಇದು ಲಾಕ್ ನೋಡಿ, ಲಾಕ್ ಸಿಸ್ಟಮ್ ಎಷ್ಟು ಚೆನ್ನಾಗಿದೆ ಕಾಣಿಸ್ತಿದೆಯಾ? ಚೆನ್ನಾಗಿದೆ ಅಲ್ಲ, ನನಗಂತೂ ಇಷ್ಟ ಆಯಿತು. ಇದು ಬಂದು ಪಿಕಾಕ್ ಡಿಸೈನ್ ಇದೆ. ಈ ಡಬ್ಬಕ್ಕೆ ಕೊಡಬೇಕು ದುಡ್ಡು, ಅಷ್ಟು ಚೆನ್ನಾಗಿದೆ. ಕೌಶಿ ಏನಾದರೂ ಇಟ್ಕೊಳ್ತೀನಿ ಅಂದ, ಅದಕ್ಕೆ ಸರಿ ಆಯಿತು ಅಂಥೇಳಿ ಅವನಿಗೆ ಕೊಟ್ಟಿದ್ದೀನಿ. ಈ ಥರ ಮಾಡಿ. ಓಕೆ, ಲಾಂಗ್ ಆಗ್ತಿದೆ ವಿಡಿಯೋ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಇವಾಗ ಅರ್ಶಿನ ಕುಂಕುಮಕ್ಕೆ ಹೋಗ್ಬೇಕಷ್ಟೇ. ಓಕೆ, ಹಾಗೆ ಗೋಲ್ಡ್ ಚೈನು ಸರ ಏನಿದೆ ಹಾಕ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡೇನು ಹೋಗಲ್ಲ. ಇದಕ್ಕಷ್ಟು ಚೆನ್ನಾಗೂ ಕಾಣ್ ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಬೇಡ, ಇದು ಗೋಲ್ಡು ಅದು ಗೋಲ್ಡು ಅಷ್ಟು ಲುಕ್ ಅನ್ಸಲ್ಲ, ಅದಕ್ಕೆ ನಾನು ತೆಗೆದಿಟ್ಟಿದ್ದೀನಿ. ಆಮೇಲೆ ಯಾರಾದರೂ ಗೋಲ್ಡ್ ಅಂದ್ಬಿಟ್ಟು ಕಳ್ಳರು ಬಂದು ಗಿನ್ಬಿಟ್ಟವರು, ಆಮೇಲೆ ರೋಡಲ್ಲೆಲ್ಲರೂ ಹೋಗ್ಬೇಕಾದ್ರೆ. ಓಕೆ, ಇದಕ್ಕೆ ಇದು ಮ್ಯಾಚ್ ಆಗುತ್ತೆ. ಇದು ನೋಡಿ, ಹಾಗೆ ನೋಡ್ತಾ ಇರೋದು. ಪೂಜೆ ಎಲ್ಲ ಮಾಡಿದೆ. ಬೆಳಿಗ್ಗೆ ಇಟ್ಟಿರುವಂಥದ್ದು ಹೂವು ನೋಡ್ಕೊಳ್ಳಿ, ಹೂವನ್ನ ಆವಾಗಲೇ ಬಾಡೋಗ್ಬಿಟ್ಟಿದೆ.
ನಾನು ನೋಡಿಬಿಟ್ಟು ವಾ ಏನಿದು ಆಗಲೇ ಬಾಡೋಗ್ಬಿಟ್ಟಿದೆಯಲ್ಲ ಅಂತ, ಫುಲ್ಲೆಲ್ಲ ಹಿಂಗಾಗ್ಬಿಟ್ಟಿದೆ. ಓಕೆ, ಅದನ್ನು ತೋರಿಸ್ದೆ. ಒಂದೆರಡು ದಿನನಾದರೂ ಅಲ್ವಾ ಫ್ರೆಶ್ಶಾಗಿ ಇದ್ದರೆ ಒಂಥರ ಚೆನ್ನಾಗಿರುತ್ತೆ, ಖುಷಿಯಾಗುತ್ತೆ ನೋಡೋದಕ್ಕೆ. ಆ ಥರ ಒಂಥರ ಡಲ್ ಥರ ಆಗ್ಬಿಟ್ಟಾಗ ಒಂಥರ ಅನಿಸುತ್ತೆ. ಬೆಳಿಗ್ಗೆ ಪೂಜೆ ಯಾವ ಹೂವು ಇಟ್ಟಿದ್ದು ಬೇರೆಯವರೆಲ್ಲ ನೋಡಿದ್ರೆ ಇದೇನಪ್ಪ ಯಾವಾಗ ಹೂವು ನೆನ್ನೆನೇ ಇಟ್ಟು ಪೂಜೆ ಮಾಡಿಬಿಟ್ಟಿದ್ದಾರೇನೋ ಅನ್ನೋ ಥರ ಆಗ್ಬಿಟ್ಟಿದೆ ಹೂವುಗಳು. ಓಕೆ, ಹಾಗೆ ನಾನು ಕಾಫಿ ಮಾಡೋಣ ಅಂಥೇಳಿ ಬಂದೆ. ಕಾಫಿ ಎಲ್ಲ ಕುಡ್ಕೊಂಡು ಮುಂದೆ ಮನೆ ಆಂಟಿ ಮನೆಗೆ ಹೋಗಿ ಕುಂಕುಮ ತಗೊಂಡು ಮತ್ತೆ ಅವ್ರ ಬಂದಮೇಲೆ ನಾನು ಕುಂಕುಮ ಕೊಟ್ಟು ಕಳಿಸ್ತೇನೆ ಅಷ್ಟೇ. ಮತ್ತು ಅಲ್ಲಿ ಹಿಂದೆ ಒಬ್ಬರು ಆಂಟಿ ಇದ್ದಾರೆ, ಆ ಆಂಟಿ ಎಲ್ಲ ನನ್ನ ಏಜವರೇ. ಅವರೇನಾದ್ರು ಬಂದರೆ ಅವ್ರ ಮನೆಗೆ ಹೋಗ್ತೀನಿ ಅಷ್ಟೇ. ನಾನಂತೂ ಯಾರ ಮನೆಗೆ ಹೋಗಿ ಕರೆಯೋದೆಲ್ಲ ಮಾಡಲ್ಲ. ಅವರೇನಾದರೂ ಬಂದರೆ ಮತ್ತೆ ನಾನು ಅಲ್ಲೋಗಿ ಕುಂಕುಮ ತಗೊಂಡು ಬರ್ತೀನಿ ಆಯಿತಾ. ಓಕೆ, ಕಾಫಿ ಎಲ್ಲ ಕುಡ್ಕೊಂಡು ಹಾಗೆ ಒಂದು ಮೂರು ಮನೆಗೆ ಹೋಗಿದ್ದೆ ಅಷ್ಟೇ. ಹೋಗ್ಬಿಟ್ಟು ಕುಂಕುಮ ತೊಗೊಂಡು ಬಂದೆ. ಮತ್ತು ಅವ್ರನ್ನೂ ಕೂಡ ಕರೆದ್ಬಿಟ್ಟು ಬಂದಿದ್ದೆ. ಮತ್ತು ಅವರು ಕೂಡ ಬಂದು ಕುಂಕುಮ ಎಲ್ಲ ತೊಗೊಂಡು ಹೋದರು ಅಷ್ಟೇ. ಅದಾದಮೇಲೆ ಮತ್ತೆ ರಾತ್ರಿ ಊಟ ಎಲ್ಲ ಮಾಡಿಕೊಂಡು ಮತ್ತು ಹಾಗೆ ಸಣ್ಣ ಸಾಯಂಕಾಲ ಇದು ಅಂದರೆ ನೈಟು ಮಲಗೋ ಟೈಮಲ್ಲಿ ಸಣ್ಣದಾಗಿ ಒಂದು ಕ್ಲಿಪ್ಪಿಗೆ ತೊಗೊಂಡಿದ್ದೀನಿ. ಏನಂದರೆ ನಮ್ಮ ಗುಮ್ಮಿ ನೋಡಿ ನನ್ನ ತೊಡೆ ಮೇಲೆ ಮಲ್ಕೊಂಡಿದ್ಲ, ಮತ್ತು ತೊಡೆಯಿಂದ ತೆಗೆದು ತಲೆನ ಕೆಳಗಡೆಗಿಟ್ಟರೆ ಮತ್ತೆ ನನ್ನ ತೊಡೆ ಮೇಲೆ ಬಂದು ಮಲಗುವಂಥದ್ದು ಆ ಥರ ಮಾಡ್ತಾಯಿತ್ತು. ಅದಕ್ಕೆ ಅದನ್ನೊಂದು ಸಣ್ಣದೊಂದು ಕ್ಲಿಪ್ಪಿಂಗ್ ಅಷ್ಟೇ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಆಗಿ ಫಿಫ್ಟೀನ್ ಡೇಸ್ ಆಗಕ್ಕಾಗ್ತಾಯಿದೆ, ಅಂದರೆ ಇನ್ನೂ ಫಿಫ್ಟೀನ್ ಡೇಸ್ ಆಗಿಲ್ಲ, ಟೆನ್ ಡೇಸ್ ಆಗಿದೆ. ನಾನು ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.